ಗೆಳೆತನ ಸ್ನೇಹಿತರಿಲ್ಲದ ಬದುಕು ಹೂರಣವಿಲ್ಲದ ಹೋಳಿಗೆಯಂತೆ. ಗೆಳೆತನ ಒಂದು ಸುಂದರ ಸಂಬಂಧ, ಯಾವುದೇ ಕಟ್ಟು ಚೌಕಟ್ಟು ಇರದ ಏಕೈಕ ಬಂಧನ. ಇದಕ್ಕೆ ಯಾವುದೇ ಕರಾರು, ಷರತ್ತು, ಕೊಡ ತೆಗೆದುಕೊಳ್ಳುವಿಕೆಯ ಹಂಗಿರುವುದಿಲ್ಲ. ಎಲ್ಲ ಸಂದರ್ಭಗಳಲ್ಲೂ ಯಾವುದೇ ಪರಿಸ್ಥಿತಿಯಲ್ಲಿಯೂ ನಿಮ್ಮಿಂದ ಏನನ್ನೂ ನಿರೀಕ್ಷಿಸದೆ ನಿಮ್ಮ ಬೆನ್ನಿಗೆ ನಿಲ್ಲುವವನೇ ನಿಜವಾದ ಸ್ನೇಹಿತ. ಹಾಗೆಂದು ನಿಮ್ಮ ತಪ್ಪುಗಳನ್ನು ಒಪ್ಪುವವನಲ್ಲ, ನಿರ್ಭೀಡೆಯಿಂದ ಅದನ್ನು ಎತ್ತಿ ತೋರಿಸಿಯೂ ನಿಮ್ಮನ್ನು ಒಪ್ಪಿ ಅಪ್ಪುವ ನಿರ್ಮಲ ಸ್ನೇಹ ಭಾಗ್ಯವೊಂದು ನಿಮಗೆ ದೊರೆತಿದ್ದರೆ ಜೀವನದಲ್ಲಿ ಅದಕ್ಕಿಂತ ಸೌಭಾಗ್ಯ ಬೇರೆ ಏನಿದೆ? ಅದಕ್ಕೆ ಕವಿಮನ ಹಾಡಿರುವುದು, ಸ್ವರ್ಗದೊಳಗೀ ಸ್ನೇಹ ದೊರೆಯುವುದೇನು, ಎಲ್ಲ ಪರಿ ಮಮತೆಗಳ ಸೌಭಾಗ್ಯ ಕಳೆಯು, ಇಲ್ಲದಿರೆ ಎನಗಿಲ್ಲೇ ನೂರು ಜನ್ಮಗಳಿರಲಿ ಎಂದು. ಮನುಷ್ಯ ಪ್ರಾಣಿಗಳಲ್ಲಿ ನಾವು ನಾನಾ ರೀತಿಯ ಗೆಳೆತನವನ್ನು ಕಾಣಬಹುದು. ಇಲ್ಲಿ ಒಂದು ಸ್ವಾರಸ್ಯಕರ ಸಂಗತಿ ಹೇಳಲು ಇಷ್ಟಪಡುತ್ತೇನೆ. ಈ ಗೆಳೆತನ ಕಣ್ಣಿಗೆ ಕಾಣದ ಅಣುಗಳಲ್ಲೂ ಇದೆ ಅಂದರೆ ಆಶ್ಚರ್ಯ ಅಲ್ಲವೇ? ತಾಮ್ರದ ಸಲ್ಫೇಟಿನಲ್ಲಿ ಎರಡು ವಿಧ. ಒಂದು ಐದು ನೀರಿನ ಅಣುಗಳ ಸಹಿತ, ಇನ್ನೊಂದು ಅದರ ರಹಿತ. ನೀರಿನ ಅಣುಗಳ ಜೊತೆ ಸ್ನೇಹದಿಂದ ಇರುವ ತಾಮ್ರದ ಸಲ್ಫೇಟ್ ಬಣ್ಣ ಮತ್ತು ರಚನೆ ಇನ್ನೊಂದರಕ್ಕಿಂತ ಅತೀ ಭಿನ್ನವಾಗಿದೆ. ಒಂದು ನೀಲಿ ಬಣ್ಣದ ಹರಳುಗಳಾದರೆ ಇನ್ನೊಂದು ಬಿಳಿಯ ಬಣ್ಣದ ಪುಡಿ. ಆ ಐದು ನೀರಿನ ಅಣುಗಳೇ ಇದಕ್ಕೆ ಕಾರಣ ಅಂದರೆ ಅದು ಹೇಗೆ ಎನ್ನುವ ಪ್ರಶ್ನೆಗೆ ಇದೋ ಇಲ್ಲಿದೆ ಉತ್ತರ. ಈ ಐದು ನೀರಿನ ಅಣುಗಳನ್ನು ವಾಟರ್ ಆಫ್ ಕ್ರಿಸ್ಟಲೈಸೇಷನ್ ಅಂತ ಕರೆಯುತ್ತಾರೆ. ಹೆಸರಿನಲ್ಲಿರುವಂತೆ ಇವೇ ಆ ಎಲ್ಲ ವ್ಯತ್ಯಾಸಕ್ಕೆ ಕಾರಣ ಎಂದು ಹೇಳಬಹುದು. ನಮ್ಮ ಜೀವನದಲ್ಲೂ ಕೆಲವೊಮ್ಮೆ ಸ್ನೇಹಿತರ ಪ್ರಭಾವ ಅಷ್ಟೇ ಸುಂದರ ಘಟನೆಗಳಿಗೆ ಕಾರಣವಾಗುತ್ತದೆ. ಜೀವನದಲ್ಲೂ ಗೆಳೆಯರ ಉಪಸ್ಥಿತಿ ನಮ್ಮ ವ್ಯಕ್ತಿತ್ವಕ್ಕೆ ಬಣ್ಣ ನೀಡುತ್ತದೆ, ರಚನೆ ರೂಪಿಸುತ್ತದೆ. ಅವರಿಲ್ಲದ ಬದುಕು ಬಿಳಿಯಾದ ಚಪ್ಪಟೆ ಪುಡಿಯಂತೆಯೇ ನಿರ್ಜೀವ. ಕೆಲವೊಂದು ವಿಷಯಗಳನ್ನು ನಾವು ಅವರೊಂದಿಗೆ ಮಾತ್ರ ಹಂಚಿಕೊಳ್ಳುತ್ತೇವೆ. ಅವರು ಕೂಡ ತೀರ್ಪಿಲ್ಲದೆ ನಮ್ಮ ಅನಿಸಿಕೆಗಳಿಗೆ ಸ್ಪಂದಿಸುತ್ತಾರೆ. ವೈಯಕ್ತಿಕವಾಗಿ ಹೇಳಬೇಕೆಂದರೆ friends are my angel guardians. ಕೆಲವೊಮ್ಮೆ ಅವರೊಂದಿಗೆ ತಿಂಗಳುಗಟ್ಟಲೆ ಮಾತನಾಡದೇ ಇರ್ದಿರಬಹುದು, ಆದರೆ ಅವರು ಬೇಕೆಂದಾಗ ನಮಗೆ ಯಾವತ್ತೂ ಹೆಗಲು ಕೊಡಲು ತಯಾರಿರುತ್ತಾರೆ. ಒಬ್ಬ ವ್ಯಕ್ತಿಯ ನಿಜ ಸ್ವರೂಪವನ್ನು ತಿಳಿಯಬೇಕಾದರೆ ಅವನ ಸ್ನೇಹಿತರನ್ನು ನೋಡಿ ಎನ್ನುವ ಹೇಳಿಕೆಯಲ್ಲಿ ಸತ್ಯವಿದೆಯಲ್ಲವೇ? ತಾಯಿ ತಂದೆಯರ, ಬಂಧು ಬಾಂಧವರ ಆಯ್ಕೆ ನಮ್ಮ ಕೈಯಲ್ಲಿಲ್ಲ. ಆದರೆ ನಮ್ಮ ಸ್ನೇಹಿತ ವಲಯ ಎಂಥದ್ದಿರಬೇಕೆಂದು ಆರಿಸುವ ಅವಕಾಶ ಮಾತ್ರ ಸದಾ ನಮಗಿದೆ. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಎಂಬ ಮಾತಿನಂತೆ ಸನ್ಮಿತ್ರರನ್ನು ಗಳಿಸೋಣ. ಆಗಲೇ ನಮ್ಮ ಜೀವನವೂ ಕೂಡ ಆ ನೀಲಿ ಬಣ್ಣದ ತಾಮ್ರದ ಸಲ್ಫೇಟ್ ಆಗುವುದು.
ದುರ್ಜನರ ಸಂಘ ಬಚ್ಚಲ ರೊಚ್ಚಿಯಂತಿಹುದು ಸರ್ವಜ್ಞ ಎನ್ನುವುದನ್ನು ಇಂಗಾಲದ ಮೊನಾಕ್ಸೈಡ್ ಉದಾಹರಣೆಯಿಂದ ಹೇಳಬಹುದು. ಆಮ್ಲಜನಕ ಇಂಗಾಲದ ಜೊತೆ ಸೇರಿದಾಗ ಆಗುವ ಇಂಗಾಲದ ಮೊನಾಕ್ಸೈಡ್ ಬಹಳ ವಿಷಕಾರಿ. ಆದರೆ ಅದೇ ಆಮ್ಲಜನಕ ಜಲಜನಕದ ಜೊತೆ ಸೇರಿದಾಗ ಆಗುವ ನೀರು ಜೀವಾಳ. ಪುರಾಣದಲ್ಲೂ ಕೂಡ ನಾವು ಗೆಳೆತನದ ಅನೇಕ ಉದಾಹರಣೆಗಳನ್ನು ಕಾಣಬಹುದು. ಕೃಷ್ಣ ಸುಧಾಮರ, ಕರ್ಣ ದುರ್ಯೋಧನನ, ರಾಮ ಸುಗ್ರೀವರ, ಸೀತೆ ತ್ರಿಜಟೆಯರ, ಹೀಗೆ ಒಂದೊಂದು ಸಂಬಂಧವೂ ಅದರದ್ದೇ ಆದ ಸ್ವಾದವನ್ನು ಹೊಂದಿದೆ. ಕೃಷ್ಣ ಸುಧಾಮರ ಸ್ನೇಹದಲ್ಲಿ ಅವರ ಅಂತಸ್ತು ಮಧ್ಯೆ ಬಂದಿಲ್ಲ. ಸೀತೆ ತ್ರಿಜಟೆ ಮಧ್ಯ ಅವರು ಶತ್ರುಗಳು ಎನ್ನುವ ಕಿಂಚಿತ್ತೂ ಆಲೋಚನೆ ಇರಲಿಲ್ಲ. ಇನ್ನು ಕರ್ಣ ದುರ್ಯೋಧನರ ಸ್ನೇಹದ ಎತ್ತರವೇ ಬೇರೆ. ಕರ್ಣನಿಗೆ ತಾನು ಮಾಡುತ್ತಿರುವುದು ತಪ್ಪು ಎಂದು ತಿಳಿದಿದ್ದರೂ ಎಂದೂ ತನ್ನ ಸ್ನೇಹಿತನ ಸಖ್ಯ ಬಿಡಲಿಲ್ಲ. ಒಟ್ಟಾರೆ ಸ್ನೇಹಿತರಿಲ್ಲದ ಬದುಕು ಸಿಹಿಯಿಲ್ಲದ ಹಣ್ಣಿನಂತೆ, ತೆನೆಯಿಲ್ಲದ ಬೆಳೆಯಂತೆ. ಪ್ರಿಯ ಶ್ರೋತೃ ಮಿತ್ರರೇ, ನೀವು ಕೊನೆಯ ಬಾರಿ ಯಾವಾಗ ನಿಮ್ಮ ಸ್ನೇಹಿತರ ಜೊತೆ ಮಾತನಾಡಿದ್ದು? ಈಗಲೇ ಒಮ್ಮೆ ಅವರಿಗೊಂದು ಪುಟ್ಟ ಕರೆಯನ್ನು ಮಾಡಬಹುದಲ್ಲವೇ? ನಾವು ವಿಜ್ಞಾನ ಅಥವಾ ಗಣಿತ ಕಲಿಯಬೇಕಾದರೆ ಸಹಜವಾಗಿ ನಿಯಮಗಳನ್ನು, ತತ್ವಗಳನ್ನು ಓದುತ್ತೇವೆ. ಅದೇ ತತ್ವಗಳು ನಮ್ಮ ನಿಜ ಜೀವನದಲ್ಲಿ ಆಗುತ್ತಿರುವಾಗ ಅದರ ಬಗ್ಗೆ ಅಷ್ಟೊಂದು ಲಕ್ಷ್ಯ ವಹಿಸುವುದಿಲ್ಲ. ರಾಸಾಯನಿಕ ವಿಜ್ಞಾನದಲ್ಲಿ ಲೇಚಟಾಲಿಯರ್ ತತ್ವ ಅಂತ ಒಂದು ಸರಳ ತತ್ವ ಇದೆ. ಅದರ ಪ್ರಕಾರ ಸಮತೋಲನ ಸ್ಥಿತಿಯಲ್ಲಿರುವ ವ್ಯವಸ್ಥೆಯ ಪರಿಸ್ಥಿತಿಗಳನ್ನು ತಾಪಮಾನ, ಒತ್ತಡ ಅಥವಾ ಸಾಂದ್ರತೆಯಿಂದ ಬದಲಾಯಿಸಿದರೆ ಆ ಬದಲಾವಣೆಯನ್ನು ಎದುರಿಸಲು ವ್ಯವಸ್ಥೆಯು ತನ್ನ ಸಮತೋಲನವನ್ನು ಬದಲಾಯಿಸುತ್ತದೆ. ಉದಾಹರಣೆಗೆ, ಅಮೋನಿಯಾವನ್ನು ತಯಾರಿಸುವಾಗ ನಮಗೆ ಹೆಚ್ಚು ಅಮೋನಿಯಾ ಸಿಗಲು ಅದರ ಒತ್ತಡವನ್ನು ಹೆಚ್ಚಿಸಬೇಕಾಗುತ್ತದೆ, ತಾಪಮಾನ ಕಡಿಮೆ ಇಡಬೇಕಾಗುತ್ತದೆ. ಇದನ್ನೇ ಸಾಮಾನ್ಯ ದಿನಚರಿಯಲ್ಲಿ ನೋಡಬಹುದಾಗಿದೆ. ಚಿಕ್ಕ ಮಕ್ಕಳು ಊಟ ಮಾಡದಿದ್ದಾಗ ಅಮ್ಮ ಅವರನ್ನು ಪುಸಲಾಯಿಸಲು ಇದೇ ತತ್ವ ಬಳಸುತ್ತಾರೆ ಅಲ್ಲವೇ? ಇದನ್ನ ಇಲ್ಲೇ ಇಟ್ಟಿರುತ್ತೇನೆ, ಇದನ್ನು ನಾನು ಹತ್ತರ ತನಕ ಎಣಿಸುವವರೆಗೆ ತಿಂದು ಮುಗಿಸಬಾರದು ಎಂದು ಹೇಳಿ ಎಣಿಕೆಯನ್ನು ಶುರು ಮಾಡುವ ಮುಂಚೆನೇ ಅರ್ಧ ತಿಂಡಿ ಊಟ ಹೊಟ್ಟೆಗೆ ಹೋಗಿರುತ್ತದೆ. ಕೆಲವೊಮ್ಮೆ ಅವರು ತಿಂದು ಮುಗಿಸುವವರೆಗೂ ನಮ್ಮ ಎಣಿಕೆಯನ್ನು ಮುಂದೂಡುತ್ತಿರಬೇಕು. ಮನೋವಿಜ್ಞಾನದಲ್ಲೂ ಇದನ್ನು ಅಳವಡಿಸಿಕೊಂಡಿರುವ ಉದಾಹರಣೆಗಳನ್ನು ನೋಡಬಹುದು. ರಿವರ್ಸ್ ಸೈಕಾಲಜಿ ಅಂತ ಹೇಳುವ ಇದನ್ನು ಬಗೆ ಬಗೆಯ ಕ್ಷೇತ್ರದಲ್ಲೂ ಬಳಸಲಾಗುತ್ತಿದೆ. ಸೀಮಿತ ಸ್ಟಾಕ್ ಲಭ್ಯವಿದೆ, ಕಳೆದ ತಿಂಗಳಲ್ಲಿ ಇಷ್ಟು ಮಂದಿ ಇದನ್ನು ಖರೀದಿಸಿದ್ದಾರೆ, ಈ ರಿಯಾಯಿತಿ ಇನ್ನು ಒಂದು ಗಂಟೆಗಳ ತನಕ ಮಾತ್ರ ಎಂದು ಹೇಳಿದಾಗ ಜನರು ಅದನ್ನು ಕೊಳ್ಳಲು ಮುಂದಾಗುತ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಉದಾಹರಣೆ ಎಂದರೆ, ಯಾರಿಗೂ ಈ ಸೀಕ್ರೆಟ್ ಹೇಳಬೇಡ ಅಂದಾಗ ಅದನ್ನು ಇನ್ನೂ ಹೆಚ್ಚು ಜನರಿಗೆ ಹೇಳುವ ಆತುರ.
ಅಡುಗೆಗೆ ಬಳಸುವ ಕುಕ್ಕರ್ನಲ್ಲಿ ಬಾಯ್ಲ್ಸ್ ತತ್ವ ಕಾಣಬಹುದು. ಉಷ್ಣಾಂಶ ಮತ್ತು ಒತ್ತಡ ನೇರ ಅನುಪಾತದಲ್ಲಿರುವುದರಿಂದ ಉಷ್ಣಾಂಶ ಹೆಚ್ಚಿಸಿದಾಗ ಒತ್ತಡ ಹೆಚ್ಚಾಗುತ್ತದೆ. ಇದರಿಂದ ಕುಕ್ಕರಲ್ಲಿ ಇರುವ ಆಹಾರ ಬೇಗನೆ ಬೇಯುತ್ತದೆ. ಹಾಗೆಯೇ ಬೇಳೆಯನ್ನು ಅಥವಾ ಇನ್ಯಾವುದೇ ಧಾನ್ಯಗಳನ್ನು ಬೇಯಿಸುವಾಗ ಅದಕ್ಕೆ ಅರ್ಧ ಚಮಚ ಎಣ್ಣೆ ಹಾಕಿದರೆ ಬೇಗ ಬೇಯುತ್ತದೆ ಎನ್ನುವುದನ್ನು ಇದೇ ವಿಜ್ಞಾನ ವಿವರಿಸುತ್ತದೆ. ಬೇಸಿಗೆಗಾಲದಲ್ಲಿ ನೀರಿನ ಸಮಸ್ಯೆ ಸರ್ವೇ ಸಾಮಾನ್ಯ. ನೀರಿನ ದುಂದುವೆಚ್ಚ ಕಡಿಮೆ ಮಾಡಲು ನಲ್ಲಿಗೆ ಏರಿಯೇಟರ್ ಅಳವಡಿಸಿಕೊಳ್ಳಬಹುದು. ಬರ್ನೌಲಿಯ ತತ್ವದಿಂದಾಗಿ ಏರಿಯೇಟರ್ ಹಿಂದೆ ಹೆಚ್ಚಿನ ಒತ್ತಡ ಮತ್ತು ನಲ್ಲಿಯ ಹೊರಗೆ ಕಡಿಮೆ ಒತ್ತಡ ಇರುವುದರಿಂದ ನೀರಿನ ಹರಿವಿನ ವೇಗದಲ್ಲಿ ಹೆಚ್ಚಳ ಕಂಡುಬರುತ್ತದೆ. ನೀರಿನ ಹರಿವಿನೊಂದಿಗೆ ಗಾಳಿಯನ್ನು ಬೆರೆಸುವ ಮೂಲಕ ಏರಿಯೇಟರ್ ಕಾರ್ಯವಹಿಸುತ್ತದೆ. ಅರಿಶಿಣ ಪುಡಿ ಒಂದು ನೈಸರ್ಗಿಕ ಸೂಚಕ ಅಂದರೆ ಆಶ್ಚರ್ಯ ಅಲ್ಲವೇ? ಇದು ನಿಂಬೆರಸ ಅಥವಾ ಯಾವುದೇ ಆಮ್ಲದ ಜೊತೆ ತನ್ನ ಬಣ್ಣ ಬದಲಾಯಿಸುವುದಿಲ್ಲ. ಆದರೆ ಸಾಬೂನು ಅಥವಾ ಪ್ರತ್ಯಾಮ್ಲದ ಜೊತೆ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಅದಕ್ಕೆ ಅಕಸ್ಮಾತ್ ಬಟ್ಟೆ ಮೇಲೆ ಪಲ್ಯ, ಸಾರು ಏನಾದರೂ ಬಿದ್ದಲ್ಲಿ ಅದನ್ನು ಸಾಬೂನಿನ ಜೊತೆ ತೊಳೆಯಬೇಡಿ. ಬಹಳಷ್ಟು ರಾಸಾಯನಿಕ ಕ್ರಿಯೆಗಳು ತಾಪಮಾನದ ಮೇಲೆ ಅವಲಂಬಿತವಾಗಿವೆ. ಸಾಮಾನ್ಯವಾಗಿ ತಾಪಮಾನ ಕಡಿಮೆಯಾದಾಗ ಕ್ರಿಯೆಯ ವೇಗ ಕಡಿಮೆಯಾಗುತ್ತದೆ. ಇದೇ ತತ್ವವನ್ನು ನಾವು ಫ್ರಿಜ್ಜಲ್ಲಿ ಕಾಣಬಹುದು. ಇದರಲ್ಲಿ ತಾಪಮಾನ ಬಹಳ ಕಡಿಮೆ ಇರುವುದರಿಂದ ಕ್ರಿಯೆಯ ವೇಗ ನಿಧಾನವಾಗುತ್ತದೆ. ಆದುದರಿಂದ ಇದರಲ್ಲಿ ಇಟ್ಟಿರುವ ಆಹಾರ ಪದಾರ್ಥಗಳು ಬೇಗನೆ ಕೆಡುವುದಿಲ್ಲ. ಗಡಿಬಿಡಿಯಲ್ಲಿರುವಾಗ ಬಿಸಿಯಾದ ಟೀ ಅಥವಾ ಕಾಫಿಯನ್ನು ತಟ್ಟೆಯಲ್ಲಿ ಹಾಕಿ ತಣಿಸುತ್ತೇವೆ. ತಟ್ಟೆಯ ದೊಡ್ಡ ಮೇಲ್ಮೈ ವಿಸ್ತೀರ್ಣವು ಪೇಯವನ್ನು ತಣಿಸಲು ಸಹಾಯ ಮಾಡುತ್ತದೆ. ಹಬ್ಬ ಹರಿದಿನಗಳಲ್ಲಿ ತಾಮ್ರದ, ಹಿತ್ತಾಳೆಯ ಪಾತ್ರೆಗಳನ್ನು ತೊಳೆಯಲು ಹುಣಸೆ ಹಣ್ಣನ್ನು ಬಳಸುವುದು ಸರ್ವೇ ಸಾಮಾನ್ಯ. ಇದು ಲೋಹದ ಮೇಲಿನ ಆಕ್ಸೈಡ್ ಪದರನ್ನು ತೆಗೆಯಲು ಸಹಾಯ ಮಾಡುತ್ತದೆ. ಇದರಿಂದ ಹೊಸ ಹೊಳಪಿನ ಪದರು ಕಾಣಿಸುತ್ತದೆ. ಹಿಂದಿನ ಕಾಲದಲ್ಲಿ ತಾಮ್ರದ, ಹಿತ್ತಾಳೆಯ ಅಡುಗೆ ಪಾತ್ರೆಯಲ್ಲಿ ಕಲಾಯಿ ಅಂತ ಮಾಡಿಸುತ್ತಿದ್ದರು. ಇದರಿಂದ ಪಾತ್ರೆಗಳಿಗೆ ಹುಳಿಯಿಂದ ಯಾವುದೇ ಹಾನಿಯಾಗುತ್ತಿರಲಿಲ್ಲ. ಹೀಗೆಯೇ ದೈನಂದಿನ ಅನೇಕ ಚಟುವಟಿಕೆಗಳಲ್ಲಿ ನಾವು ವಿಜ್ಞಾನ ಕಾಣುವಂತಾದರೆ ವಿಜ್ಞಾನ ಕಬ್ಬಿಣದ ಕಡಲೆ ಆಗಲಾರದು.